ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮುಕುಂದ ಭಕ್ತೈ ಗುರುಭಕ್ತಿ ಜಾಯೇ ಸತಾಂ ಪ್ರಶಸ್ತೈ ಚ ನಿರಂತರಾಯೇ. ಮುಕುಂದನಲ್ಲಿ ಅಂದರೆ ಭಗವಂತನಲ್ಲಿ ಅನನ್ಯ ಭಕ್ತಿಯಿಂದ ಧ್ಯಾನ ಮಾಡುತ್ತಿರುವಂಥ ಗುರುಗಳು ಕಲಿಯುಗದ ಕಲ್ಪತರುವಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳವರು. ರಾಘವೇಂದ್ರ ಸ್ವಾಮಿಗಳವರು ಬೇಡಿದ್ದೆಲ್ಲವನ್ನು ಕೊಡ್ತಾರೆ. ಆದ್ದರಿಂದಲೇ ರಾಘವೇಂದ್ರ ಸ್ವಾಮಿಗಳವರ ಒಂದು ಅನುಗ್ರಹಕ್ಕೆ ಶಿಷ್ಯಕೋಟಿ ಅನುಗ್ರಹ ಪಡಿತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಜಯನಗರದ ಮಠದಲ್ಲಿ ಇದು ಎರಡನೇ ಮಂತ್ರಾಲಯವೆಂದೇ ಪ್ರಖ್ಯಾತಿ ಪಡೆದಿದೆ. ಯಾಕೆ ಅಂತ ಹೇಳಿದ್ರೆ, ಮಂತ್ರಾಲಯ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಪರಮ ಪೂಜ್ಯ ಪ್ರಸ್ತುತ ಪೀಠಾಧಿಪತಿಗಳಾದ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಒಂದು ಅಧ್ಯಕ್ಷತೆಯಲ್ಲಿ ವಿಶೇಷ ಉತ್ಸವಗಳು ನಡೆಯಿತು, ವಿಶೇಷ ಅಭಿಷೇಕಗಳು ನಡೆಯಿತು, ವಿಶೇಷ ಕಾರ್ಯಕ್ರಮಗಳು ನಡೆಯಿತು. ಅದೇ ರೀತಿಯಾಗಿ ಪರಮ ಪೂಜ್ಯ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆದೇಶ ಅನುಗ್ರಹದೊಂದಿಗೆ ನಮ್ಮ ಮಠದ ಹಿರಿಯ ವ್ಯವಸ್ಥಾಪಕರು ಆಗಿರುವಂತಹ ಆರ್ ಕೆ ವಾದೀಂದ್ರಾಚಾರ್ಯರ ನೇತೃತ್ವದಲ್ಲಿ ಭಕ್ತರಿಗೋಸ್ಕರವಾಗಿ ಅಚ್ಚುಕಟ್ಟಾದ ವ್ಯವಸ್ಥೆಯೊಂದಿಗೆ ಶ್ರೀಮಠದಲ್ಲಿ ಸಹ ಎಲ್ಲ ಪೂಜಾ ವಿಧಾನಗಳು, ಉತ್ಸವಗಳು, ಅನ್ನ ಸಂತರ್ಪಣಾದಿ ಕಾರ್ಯಕ್ರಮಗಳು ನಡೀತಾ ಇದೆ. ತಾವು ಕೇಳಿದ ಹಾಗೆ ಕಾರ್ತೀಕ ಪೌರ್ಣಿಮೆ ದಿನದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮದ ವಿಶೇಷ ಫಲ ಏನು ಅಂತ, ದೀಪ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇದ್ರುವಂ ಅಂತ. ರಾಯರ ಸನ್ನಿಧಾನದಲ್ಲಿ ದೀಪಗಳನ್ನು ಪ್ರಜ್ವಲಿಸಿದರೆ ಜ್ಞಾನವು ಅಭಿವೃದ್ಧಿಯಾಗ್ತದೆ ಮತ್ತು ನಮ್ಮ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಮನಸ್ಸಿನ ಎಲ್ಲ ಅಭೀಷ್ಟಗಳನ್ನು ಕೊಡುವಂತಹ ವಿಶೇಷ ಅನುಗ್ರಹ ರಾಘವೇಂದ್ರ ಸ್ವಾಮಿಗಳವರು ಮಾಡ್ತಾರೆ. ಆದ್ದರಿಂದಲೇ ವಿಶೇಷವಾಗಿ ಕಾರ್ತೀಕ ಮಾಸದಲ್ಲಿ ದೀಪೋತ್ಸವ ಕಾರ್ಯಕ್ರಮ ಇರುತ್ತೆ. ಭಕ್ತರ ಅನುಕೂಲಕ್ಕೋಸ್ಕರವಾಗಿ ಮುಖ ಮತ್ತು ಲೋಕದ ಕಲ್ಯಾಣಕ್ಕೋಸ್ಕರವಾಗಿ ಈ ಹುಣ್ಣಿಮೆ ದಿನದಂದು ಕಾರ್ತಿಕ ದೀಪಾರಾಧನೆ ಮಾಡಿದ್ದೇವೆ.
ಗುರುಗಳು, ಇವಾಗ ತುಂಬಾ ಜನ ಅನ್ಕೊಂತಾರೆ ರಾಯರ್ ಮಠಕ್ಕೆ ಬಂದು ನಾವು ಸೇವೆಗಳನ್ನೆಲ್ಲ ಸಲ್ಲಿಸ್ಬೇಕು ಅಂತ. ಅವ್ರಿಗೆಲ್ಲ ಇಲ್ಲಿ ಸಡನ್ ಆಗಿ ಬಂದು ಮಾತಾಡೋದಕ್ಕಾಗಲ್ಲ, ದೂರದಿಂದ ಎಲ್ಲ ಇರ್ತಾರೆ, ಅವ್ರಿಗೆಲ್ಲ ಏನ್ ಮಾಡ್ಬೋದು?
ನಾನು ತಮಗೆ ತಿಳಿಸಿದ ಹಾಗೆ ಭಕ್ತರ ಅನುಕೂಲಕ್ಕೋಸ್ಕರವಾಗಿ ನಮ್ಮ ಮಠದ ಸಿಬ್ಬಂದಿ ಪ್ರತಿನಿತ್ಯದಲ್ಲೂ ಅವರ ಸೇವೆಗಾಗಿ ನಿಂತಿರ್ತೇವೆ. ಅದಕ್ಕೋಸ್ಕರವಾಗಿ ಮಠದ ಒಂದು ಲ್ಯಾಂಡ್ಲೈನ್ ನಂಬರ್ ಇದೆ ಮತ್ತು ಆನ್ಲೈನ್ ಮುಖಾಂತರ ಸೇವೆ ಸಲ್ಲಿಸೋದಕ್ಕೆ ಅದರದ್ದು ಒಂದು ನಂಬರ್ ಇದೆ. ಆ ನಂಬರ್ ಮುಖಾಂತರವೂ ಸಹ ಆ ಗುರುಗಳಿಗೆ ಸೇವೆಯನ್ನು ಸಲ್ಲಿಸಿ ಗುರುಗಳ ಫಲಮಂತ್ರಾಕ್ಷದ ಪ್ರಸಾದ ಸ್ವೀಕಾರ ಮಾಡಬಹುದು.
ಗುರುಗಳು, ಇವಾಗ ಬುಧವಾರ ಬಂದಿದೆ ಲಕ್ಷ ದೀಪೋತ್ಸವ, ನಾಳೆ ಗುರುವಾರ ರಾಯರ್ ದಿನ ಗುರುವಾರ. ಸೊ ಇದೇ ತರ ಪ್ರತಿದಿನನೂ ನಡೆಯುತ್ತಾ ರಾಯರ್ಗೆ ಅಲಂಕಾರ?
ಎಲ್ಲ
ಪ್ರತಿದಿನವೂ ಸಹ ವಿಶೇಷ ಅಭಿಷೇಕಗಳು, ಉತ್ಸವಗಳು, ದೀಪೋತ್ಸವಗಳು ಕಾರ್ಯಕ್ರಮ ನಡೀತಾ ಇರ್ತದೆ. ಗುರುವಾರ ಅಂತ ಹೇಳಿದ್ರೆ ಸಾಕು, ದೇವರಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆ ರಾಘಪ್ಪ ಅಂತ. ರಾಘವೇಂದ್ರ ಸ್ವಾಮಿಗಳವರು ಪ್ರತಿಯೊಬ್ಬ ಭಕ್ತರಿಗೂ, ಯಾರಿಗೂ ಜಾತಿಯ ಭೇದ ತಾರತಮ್ಯ ಇಲ್ಲದೇನೆ ಪ್ರತಿಯೊಬ್ಬ ಭಕ್ತರಿಗೂ ರಾಘವೇಂದ್ರ ಸ್ವಾಮಿಗಳವರು ಅನುಗ್ರಹ ಮಾಡ್ತಾರೆ. ಗುರುಗಳಿಗೆ ಸೇವೆಯನ್ನು ಮಾಡಿಸಿದ್ರೆ ಮಾತ್ರ ಅನುಗ್ರಹ ಮಾಡ್ತಾರೆ, ಕಾಣಿಕೆ ಕೊಟ್ಟರೆ ಮಾತ್ರ ಅನುಗ್ರಹ ಮಾಡ್ತಾರಂತ ಈ ರೀತಿಯಾಗಿ ಯಾವುದೂ ಇಲ್ಲ. ಗುರುಗಳಿಗೆ ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾರೋ, ದೀಪಗಳನ್ನು ಪ್ರಜ್ವಲಿಸ್ತಾರೋ ಅಥವಾ ನಮಸ್ಕಾರ ಮಾಡ್ತಾರೋ ಅವರಿಗೆ ಪ್ರತಿಯೊಬ್ಬ ಭಕ್ತರಿಗೂ ರಾಘವೇಂದ್ರ ಸ್ವಾಮಿಗಳವರು ಅನುಗ್ರಹ ಮಾಡ್ತಾರೆ. ಆದರೂ ಸಹ ನಾವು ಗುರುಗಳಿಗೆ ಸೇವೆಯನ್ನು ಮಾಡ್ತೇವೆ. ಅನ್ನ ಸಂತರ್ಪಣೆ ಸೇವೆ ಮತ್ತು ದೀಪೋತ್ಸವ ಸೇವೆ, ರಥೋತ್ಸವ ಸೇವೆ, ಇದೆಲ್ಲ ಯಾತಕ್ಕೋಸ್ಕರ ಮಾಡೋದು ಅಂತ ಹೇಳಿದ್ರೆ ನಮ್ಮ ಮನಸ್ಸು ಸಂತೋಷಕ್ಕೋಸ್ಕರವಾಗಿ. ನಮ್ಮ ಮಕ್ಕಳು ನಮಗೆ ತುಂಬಾ ಮುದ್ದಾಗಿ ಕಾಣಿಸ್ತಾ ಇರ್ತಾರೆ. ಆದ್ರೆ ಮಕ್ಕಳಿಗೆ ಒಳ್ಳೆಯ ವಸ್ತುಗಳು, ಒಳ್ಳೆಯಗಳು ಆಭರಣ ಹಾಕಿದಾಗ ಇನ್ನೂ ಮನಸ್ಸಿಗೆ ಆನಂದ ಕೊಟ್ಟು ಮನಸ್ಸಿಗೆ ಸಂತೋಷವಾಗ್ತದೆ. ಅದೇ ರೀತಿಯಾಗಿ ಗುರುರಾಯರನ್ನು ಉತ್ಸವದಲ್ಲಿ ಕೂಡಿಸಿ ಗುರುರಾಯರಿಗೆ ವಿಶೇಷ ಅಲಂಕಾರ ಮಾಡಿದಾಗ ಇನ್ನೂ ಮನಸ್ಸಿಗೆ ಸಂತೋಷವಾಗ್ತದೆ, ಮನಸ್ಸಿಗೆ ನೆಮ್ಮದಿ ಸಿಗ್ತದೆ ಎಂಬ ಉದ್ದೇಶಕ್ಕೋಸ್ಕರವಾಗಿ ಗುರುಗಳ ಸೇವೆ ಮಾಡ್ತೇವೆ ಅಷ್ಟೇ ಹೊರತು ಗುರುಗಳಿಂದ ನಮಗೆ ಅನುಗ್ರಹ ಆಗ್ಬೇಕು, ನಮ್ಮಿಂದ ಗುರುಗಳಿಗೆ ಏನಾಗಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಗುರುಗಳು ಕಾಮಧೇನು, ನಾವು ಏನು ಕೇಳ್ತೇವೋ ರಾಯರಲ್ಲಿ ಎಲ್ಲವನ್ನು ಕೊಡ್ತಾರೆ. ಆದ್ದರಿಂದ ನಾವು ರಾಯರಲ್ಲಿ ಒಂದೇ ಒಂದು ಪದಾರ್ಥ ಕೇಳಬಾರ್ದು. ನಾವು ಬರೇ ಆ ಹಣ ಬೇಕು ಅಂದ್ರೆ ಹಣ ಕೊಟ್ಬಿಡ್ತಾರೆ, ರೋಗ ಆದ್ರೂ ಉಪದ್ರವ ಕೊಟ್ಬಿಟ್ಟಿರ್ತಾರೆ, ಅದು ಅನುಭವಿಸುವಷ್ಟು ಸಾಮರ್ಥ್ಯ ನಮ್ಗೆ ಕೊಡಲ್ಲ. ಅಥವಾ ಆರೋಗ್ಯ ಕೊಟ್ಟಿರ್ತಾರೆ, ಹಣವೇ ಇರಲ್ಲ, ಏನ್ ಮಾಡ್ಬೇಕು, ಜೀವನ ನಡೆಸೋದು ಕಷ್ಟ ಆಗತ್ತೆ. ಆದ್ದರಿಂದ ಗುರುರಾಯರಲ್ಲಿ ನಾವು ಏನ್ ಕೇಳ್ಕೊಳ್ಬೇಕಂತಂದ್ರೆ ಶ್ರದ್ಧೆ ಮತ್ತು ಭಕ್ತಿಯನ್ನು ಕೊಡು. ಅಲ್ಲಾಚಾರ್ಯ ಬರೀ ಶ್ರದ್ಧೆ ಭಕ್ತಿ ತಗೊಂಡ್ಬಿಟ್ರೆ ಜೀವನ ಸಂಸಾರ ಮಾಡಕ್ ಆಗತ್ತೆ ಅಂತಂದ್ರೆ ಖಂಡಿತವಾಗಿ ಆಗುತ್ತೆ. ಯಾಕೆಂತಂದ್ರೆ ಆ ಶ್ರದ್ಧೆಯಲ್ಲಿ ಮತ್ತು ಭಕ್ತಿಯಲ್ಲಿ ಆ ರಾಘವೇಂದ್ರ ಸ್ವಾಮಿಗಳವರು ಎಲ್ಲವನ್ನು ನೋಡ್ತಾ ಇರ್ತಾರೆ. ಕಷ್ಟಗಳು ಬರ್ತಕ್ಕಿದ್ರೆ ಅದೆಲ್ಲವನ್ನು ಪರಿಹಾರ ಮಾಡ್ತಾರೆ. ಸುಖಗಳು ಏನ್ ಬೇಕೋ ಅದೆಲ್ಲವನ್ನು ನಮ್ಮ ಕರ್ಮಕ್ಕನುಸಾರವಾಗಿ ಭಗವಂತನ ಮುಖಾಂತರ ಅನುಗ್ರಹ ಮಾಡ್ತಾರೆ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ.
ಗುರುಗಳು, ಇವಾಗ ಎಲ್ಲ ರಾಯರ ಮಠದಲ್ಲೂ ರಾಯರು ಇರ್ತಾರೆ. ಬಟ್ ಎಲ್ಲಿ ತುಂಬಾ ಜನ ಅನ್ಕೊಂತಾರೆ ಮಂತ್ರಾಲಯಕ್ಕೆ ಹೋದ್ರೆ ಮಾತ್ರ ನಮ್ಗೆ ಆ ಭಕ್ತಿ ಸಿಗುತ್ತೆ, ಆ ದರ್ಶನ ಸಿಗುತ್ತೆ, ಆ ದೇವರು ರಾಯರ್ ಅಲ್ಲಿ ಮಾತ್ರ ನಮ್ಗೆ ವರ ಕೊಡ್ತಾರೆ ಅಂತ ಅನ್ಕೊಂತಾರೆ. ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಕರದಲ್ಲಿಗೆ ಬರುವ ಗುರುರಾಯರು ಅಂತ ನಾವು ಮನೆಯಲ್ಲೇ ಕುಳಿತುಕೊಂಡು ಗುರುಗಳನ್ನು ಧ್ಯಾನಿಸಿದ್ರೆ ಸಾಕು, ಮನೆಯಲ್ಲೇ ಬಂದು ನಮಗೆ ಅನುಗ್ರಹ ಮಾಡ್ತಾರೆ ನಮ್ಮ ಭಕ್ತಿಗೆ ತಕ್ಕಂತೆ. ಆದರೂ ನಾವು ಮಠಕ್ಕೆ ಯಾಕೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಹೊರತು ಒಂದು ಶಕ್ತಿ ಇರುತ್ತೆ, ರಾಯರ ಸನ್ನಿಧಾನ ವಿಶೇಷವಾಗಿರ್ತದೆ. ಆ ಸನ್ನಿಧಾನಕ್ಕೆ ಹೋಗಿ ನಾವು ಗುರುಗಳಿಗೆ ಪ್ರಾರ್ಥನೆ ಮಾಡಿದಾಗ ವಿಶೇಷ ವಿಶೇಷ ನಮಗೆ ಅನುಗ್ರಹವಾಗ್ತದೆ. ತಾವು ಕೇಳಿದ ಹಾಗೆ ಮಂತ್ರಾಲಯ ಕ್ಷೇತ್ರಕ್ಕೆ ಹೋಗದೆ ಆಗದೇ ಇದ್ದಾಗ ನಾವು ಸುತ್ತಮುತ್ತಲಿನ ಕ್ಷೇತ್ರಕ್ಕೆ ಹೋಗಿ ರಾಯರ ದರ್ಶನ ಪಡೆದುಕೊಳ್ಳಬಹುದು ಅಂತ ಖಂಡಿತವಾಗಿ ಪಡೆದುಕೊಳ್ಳಬಹುದು. ಆದರೆ ರಾಘವೇಂದ್ರ ಸ್ವಾಮಿಗಳವರ ಬೃಂದಾವನವನ್ನು, ಮೂಲ ಮೃತ್ತಿಕಾ ಬೃಂದಾವನವನ್ನು, ಮೃತ್ತಿಕೆಯನ್ನು ಶ್ರೀಗಳವರು ತರಿಸಿ ಎಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡ್ತಾರೋ ಆ ಸ್ಥಳದಲ್ಲಿ ಇನ್ನೂ ವಿಶೇಷ ಸನ್ನಿಧಾನ ಇರ್ತದೆ. ಯಾಕೆಂತಂದ್ರೆ ಮೂಲ ಬೃಂದಾವನದಲ್ಲಿ ಏನು ಮೃತ್ತಿಕೆ ನೀಡುತ್ತಾರೋ ಅದನ್ನು ವರ್ಷಕ್ಕೊಮ್ಮೆ ಆ ಮೃತ್ತಿಕೆಯನ್ನು ತೆಗೆದು ಮತ್ತೆ ಮರು ಮೃತ್ತಿಕೆಯನ್ನು ಹಾಕ್ತಾರೆ. ಆ ಮೃತ್ತಿಕೆಯನ್ನು ತೆಗೆದಿಟ್ಟಿರುವಂತಹ ಮೃತ್ತಿಕೆಯನ್ನೇ ಬೇರೆ ರಾಯರ ಬೃಂದಾವನ ಪ್ರತಿಷ್ಠಾಪನೆ ಎಲ್ಲಿ ಮಾಡ್ತಾರೋ ಆ ಮೃತ್ತಿಕೆ ತೆಗೆದುಕೊಂಡು ಹೋಗಿ ಆ ಬೃಂದಾವನದೊಳಗೆ ಇಟ್ಟಾಗ ಆ ಸನ್ನಿಧಾನ ವಿಶೇಷ ಇರ್ತದೆ. ಅದರಂತೆ ನಮ್ಮ ಜಯನಗರ ರಾಘವೇಂದ್ರ ಸ್ವಾಮಿಗಳ ಮಠವೂ ಸಹ ಮಂತ್ರಾಲಯಕ್ಕೆ ಸಂಬಂಧಪಟ್ಟದ್ದು. ಆದ್ದರಿಂದ ಮಂತ್ರಾಲಯದ ಮೂಲ ಬೃಂದಾವನದ ಮೃತ್ತಿಕೆಯನ್ನೇ ಹಿಂದೆ ಆ ಸುಯಮೀಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ, ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ, ವಿಶೇಷವಾಗಿ ಈಗಿನ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆ ತಾತಂದ್ರು ಅವರ ಒಂದು ಅಮೃತ ಹಸ್ತದಿಂದ ರಾಯರ ಮೃತ್ತಿಕೆಯನ್ನು ಸೌತ್ ಎಂಡ್ ಸರ್ಕಲ್ ಇಂದ ಅಂಬಾರಿಯಲ್ಲಿ ಮೆರವಣಿಗೆ ಮೂಲಕ ಆ ಮೃತ್ತಿಕೆಯನ್ನು ತಂದು ಈ ರಾಯರ ಬೃಂದಾವನದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಆದ್ದರಿಂದ ಅದರಂತೆಯೇ ಆ ಒಂದು ಮೃತ್ತಿಕೆ ಪ್ರಭಾವದಿಂದ, ರಾಯರ ಮಹಿಮೆಯಿಂದ ಮಂತ್ರಾಲಯ ಕ್ಷೇತ್ರಕ್ಕೆ ಬಂದಿವೆಯೋ ಎಂಬಂತೆ ಎಲ್ಲ ಭಕ್ತರಿಗೂ ಭಾಸವಾಗ್ತದೆ. ಆದ್ದರಿಂದ ಪ್ರತಿ ದಿನದಲ್ಲಿಯೂ ಹೆಚ್ಚಿನ ಸಂಖ್ಯೆ ಗುರುರಾಯರ ಸನ್ನಿಧಾನಕ್ಕೆ ಬರ್ತಾ ಇದ್ದಾರೆ. ಗುರುವಾರ ಬರುವಂತಹ ಪ್ರತಿಯೊಬ್ಬ ಭಕ್ತರಿಗೂ, ಯಾರಿಗೂ ಜಾತಿಯ ಭೇದ ತಾರತಮ್ಯ ಇಲ್ಲದೆ ಇಲ್ಲದನೆ ಪ್ರತಿಯೊಬ್ಬ ಭಕ್ತರಿಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮದ ಒಂದು ವ್ಯವಸ್ಥೆಯನ್ನು ಸಹ ಪೂಜ್ಯ ಶ್ರೀಪಾದಂಗಳವರು ಆದೇಶ ಮಾಡಿದ್ದಾರೆ. ಸುಮಾರು ಒಂದು ಹದಿನೈದು ವರ್ಷಗಳಿಂದ ಭಕ್ತರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಆಗುತ್ತೆ. ಆ ದಿನದಲ್ಲಿ ವಿಶೇಷವಾಗಿ ಗಜವಾಹನೋತ್ಸವ, ಮಹಾ ಅಭಿಷೇಕ, ಪಲ್ಲಕ್ಕಿ ಉತ್ಸವ, ತೊಟ್ಟಿಲ ಸೇವೆ, ಸಂಗೀತ ಕಾರ್ಯಕ್ರಮ ನಡೆಸ ನಡೆದು ನೆರವೇರ್ತಾ ಇದೆ. ಈ ಒಂದು ಉತ್ಸವದಲ್ಲಿ ಪ್ರತಿಯೊಬ್ಬ ಭಕ್ತಾದಿಗಳು ಸನ್ನಿಧಾನಕ್ಕೆ ಬಂದು ನಾವು ಮಂತ್ರಾಲಯ ಕ್ಷೇತ್ರದಲ್ಲೇ ಭಾಗವಹಿಸಿದ್ದೇವೆ ಎಂಬ ಒಂದು ಭಾವನೆಯಿಂದ ಅವರ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗ್ತಾ ಇದ್ದಾರೆ. ತಾವು ಸಹ ತಮ್ಮ ವಿಡಿಯೋ ಮೂಲಕ ತಾವು ವೀಕ್ಷಣೆ ಮಾಡಿರ್ಬೋದು.
ಹೌದು ಗುರುಗಳು, ಇವಾಗ ಬೃಂದಾವನ ಅಂತ ಹೇಳಿದ್ರೆ ತುಂಬಾ ಜನ ಕೇಳ್ತಾರೆ, ಬೃಂದಾವನನ ತಗೊಬಂದು ಮನೆಯಲ್ಲಿ ಸ್ಥಾಪನೆ ಮಾಡ್ಬೋದಾ ಅಂತ. ಅದ್ರ ವಿಧಿ ವಿಧಾನ ಹೆಂಗಿರುತ್ತೆ ಗುರುಗಳು?
ಬೃಂದಾವನವನ್ನು ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಲೇಬಾರದು. ಯಾಕೆ ಅಂತಂದ್ರೆ ಶುಚಿಭೃತರಾಗಿರಬೇಕು ನಾವು, ಮತ್ತು ನಮ್ಮ ಮನಸ್ಸು ಶುಚಿಯಾಗಿರಬೇಕು, ಸ್ಥಳವೂ ಶುದ್ಧಿಯಾಗಿರಬೇಕು. ನಮ್ಮ ಮನೆಯಲ್ಲಿ ರಾಯರ ಭಾವಚಿತ್ರವನ್ನು ಇಟ್ಟುಕೊಂಡು ಪೂಜೆ ಮಾಡಬಹುದು. ಆ ಸಮಯದಲ್ಲಿ ನಾವು ಶುಚಿಭೃತರಾಗೇ ಮಾಡಬೇಕು. ಮನಸ್ಸಿನಿಂದ ಏಕಾಗ್ರತೆಯಿಂದ ದೀಪಗಳನ್ನು ಹಚ್ಚಿ ಗುರುಗಳಿಗೆ ಪುಷ್ಪ ಫಲವನ್ನು ಸಮರ್ಪಣೆ ಮಾಡಿ ಭಕ್ತಿಯಿಂದ ನಮಸ್ಕಾರ ಮಾಡಿದ್ರೆ ಸಾಕು, ಗುರುರಾಯರು ಭಾವಚಿತ್ರದಲ್ಲೇ ಬಂದು ನಮಗೆ ಅನುಗ್ರಹ ಮಾಡ್ತಾರೆ. ಆದ್ರೆ ಬೃಂದಾವನ ಮಾತ್ರ ಬೃಂದಾವನ ಇರೋ ಸ್ಥಳಕ್ಕೆ ಹೋಗಿ ಆ ಸನ್ನಿಧಾನದಲ್ಲಿ ಹೋಗಿ ನಾವು ಪೂಜೆಯನ್ನು ಮಾಡಿಕೊಂಡು ಮಾಡಿದಾಗ ವಿಶೇಷ ಫಲ ಇದೆ. ಬೃಂದಾವನವನ್ನು ಮಾತ್ರ ಮನೆಯಲ್ಲಿ ಸ್ಥಾಪನೆ ಮಾಡಲೇಬಾರದು ಎಂಬುದಾಗಿ ತಿಳಿಸ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನು ಭವಂತು. ತಾವು ಸಹ ನಿಮ್ಮ ವಾಹಿನಿ ಮುಖಾಂತರ, ಪ್ರಜಾಧ್ವನಿಯ ಮುಖಾಂತರ ಪ್ರತಿಯೊಬ್ಬ ಭಕ್ತರಿಗೂ ರಾಯರ ದರ್ಶನ ಆಗಲಿ ಎಂಬ ದೃಷ್ಟಿಯಿಂದ ನಮ್ಮ ಸನ್ನಿಧಾನದಲ್ಲಿ ಏನು ವಿಶೇಷ ಕಾರ್ಯಕ್ರಮಗಳಿರ್ತದೋ ತಾವೆಲ್ಲರೂ ಭಾಗವಹಿಸ್ತಾ ಇದ್ದೀರಿ. ನಿಮ್ಮ ಒಂದು ಪರಿವಾರಕ್ಕೂ ಮತ್ತು ಈ ವೀಕ್ಷಣೆ ಮಾಡುವಂತಹ ಭಕ್ತರು ಸಹ ರಾಘವೇಂದ್ರ ಸ್ವಾಮಿಗಳವರು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ ಅಂತ ಕೇಳಿಕೊಳ್ಳುತ್ತಾ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶುಭವಾಗಲಿ, ಒಳ್ಳೆಯದಾಗಲಿ ಎಲ್ರಿಗೂ.